ನಮಸ್ಕಾರ ಎಲ್ಲರಿಗೂ, infowithswathi ಚಾನಲ್ಗೆ ಮತ್ತೊಮ್ಮೆ ಮರಳಿ ಸ್ವಾಗತ. ನಾನು ನಿಮ್ಮ swathi. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ಚಿನ್ನದ ಬೆಲೆ. ಚಿನ್ನದ ಬೆಲೆ ಯಾಕೆ ಈ ತರ ಏರಿಕೆ ಆಗ್ತಾ ಇದೆ, ಯಾಕೆ ಈ ತರ ಢಮಾನ್ ಅಂತ ಬಿದೋಗ್ತಿದೆ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಸೊ ಇದು ಒಂಥರ ಸ್ಟಾಕ್ ಮಾರ್ಕೆಟ್ ಅಂತ ಹೇಳಿ ನಾನು ಬಹಳ ಸರಿ ಇದ್ರ ಬಗ್ಗೆ ಹೇಳಿದ್ದೀನಿ. ಸೊ ಎಂದಿನಂತೆ ಇವತ್ತು ಕೂಡ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಎಷ್ಟಿದೆ, ಎಷ್ಟಾಗಿದೆ ಬೆಳ್ಳಿ ದರ ಅಂತ ಹೇಳಿ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗಬೇಡಿ. ಇವತ್ತಿನ ಚಿನ್ನದ ಬೆಲೆ ಎಷ್ಟಾಗಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಎಸ್, ಇದು ಬೇಜಾರಾಗುತ್ತೆ, ಯಾಕಂದ್ರೆ ಚಿನ್ನದ ಬೆಲೆ ಏರಿಕೆ ಆಗಿರುವಂಥದ್ದು. ನೆನೆ ಮಾರುಕಟ್ಟೆ ಎಷ್ಟಿತ್ತು, ಇವತ್ತು ಮಾರುಕಟ್ಟೆ ಹದಿನೆಂಟನೇ ತಾರೀಕು ಆಗಸ್ಟ್ ಎಷ್ಟಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ, ನೋಡೋಣ. ಮೊದಲನೇದಾಗಿ ನಾವು as usual twenty two carat ಚಿನ್ನದಿಂದ ಶುರು ಮಾಡ್ತೀವಲ್ಲ, ಸೊ ಇವತ್ತಿನ ದರ ಎಷ್ಟಿದೆ ಅಂತ ನೋಡೋಣ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಇವತ್ತಿನ ಬೆಲೆ ಒಂದು ಗ್ರಾಮ್ಗೆ ಆರು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ ಇದೆ. ನಿನ್ನೆ ಆರು ಸಾವಿರದ ಆರುನೂರ ಎಪ್ಪತ್ತ ಐದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೇಳು ಸಾವಿರದ ಒಂಬೈನೂರ ಐವತ್ತು, ನಿನ್ನೆ ಅರವತ್ತಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಹಾ, ಬರೋಬ್ಬರಿ ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ನೂರ ಇಪ್ಪತ್ತು ರೂಪಾಯಿ ಬೆಲೆ ಏರಿಕೆ ಆಗಿರುವಂಥದ್ದು. ಮೈ ಗಾಡ್, ನಾನು ಮೊನ್ನೆಯಿಂದ ವಿಡಿಯೋ ಮಾಡಿ ಹೇಳಿದೆ ನಿಮಗೆ, ಒಂದು ರೂಪಾಯಿ ಎರಡು ರೂಪಾಯಲ್ಲೇ ರೈಸ್ ಆಗ್ತಾ ಇತ್ತು. ಬಟ್ ಇವಾಗ night one twenty rupees increase ಆಗಿರುವಂಥ ಚಿನ್ನ. ಸೊ ನೆಕ್ಸ್ಟ್ ನೋಡೋಣ, ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಪ್ಯೂರ್ ಗೋಲ್ಡ್ ಇವತ್ತು ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ, ಒಂದು ಗ್ರಾಮಿನ ಚಿನ್ನ ಏಳು ಸಾವಿರದ ನೂರ ಮೂವತ್ತ ಐದು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಒಂಬತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೊಂದು ಸಾವಿರದ ಮುನ್ನೂರ ಐವತ್ತು, ನಿನ್ನೆ ಎಪ್ಪತ್ತು ಸಾವಿರದ ತೊಂಬತ್ತು ರೂಪಾಯಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲೂ ನೂರ ಇಪ್ಪತ್ತಾರು ರೂಪಾಯಿ ಬೆಲೆ ಏರಿಕೆ ಕಂಡಿರುವಂತ ಚಿನ್ನ. ಸೊ ಇವತ್ತು ಕೂಡ ನಿಮಗೆ ರೇಟು ಜಾಸ್ತಿ ಆಗಿದೆ. ಎಷ್ಟು? ಆಲ್ಮೋಸ್ಟ್ ನೂರ ಮೂವತ್ತು ರೂಪಾಯಿ ನಿಮಗೆ ಬೆಲೆ ಏರಿಕೆ ಆಗಿರುವಂತ ಚಿನ್ನ. All of sudden <laughs> stock market ಅಂತ ಹೇಳೋದ್ನಲ್ಲ, ಚಿನ್ನ ಯಾವಾಗ ಬೇಕಾದ್ರೂ ಇಳಿಬೋದು, ಯಾವಾಗ ಬೇಕಾದ್ರೂ ರೈಸ್ ಆಗ್ಬೋದು, ಏನು ಹೇಳೋದಿಕ್ಕಾಗೋದಿಲ್ಲ, ನಾವೇನು ಜಡ್ಜ್ಮೆಂಟ್ನ ಮಾಡೋದಿಕ್ಕಾಗೋದಿಲ್ಲ. ಸೊ ಮುಂದಿಂದು ನೋಡೋಣ, ಹದಿನೆಂಟು ಕ್ಯಾರೆಟ್ ಚಿನ್ನ ಎಷ್ಟಾಗಿದೆ ಅಂತ ಹೇಳಿ. ಇವತ್ತು ಐದು ಸಾವಿರದ ನಾನೂರ ಐವತ್ತ ಏಳು ರೂಪಾಯಿ ಇರುವಂತ ಮಾರುಕಟ್ಟೆ. ಸೊ ನಿನ್ನೆಗೂ ಇವತ್ತಿಗೂ ನಿಮಗೆ ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲಿ ಅಂತ ಬದಲಾವಣೆ ಏನೂ ಆಗಿಲ್ಲ. ಬಟ್ ನಿಮಗೆ ಟ್ವೆಂಟಿ ಟೂ ಮತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಂತೂ ತುಂಬಾನೇ ರೇಟ್ ಜಾಸ್ತಿ ಆಗಿರುವಂತ ಚಿನ್ನ. ಸೊ ಹಾಗೇನೆ ನಾವಿವಾಗ ಸಿಲ್ವರ್ನ ನೋಡೋದಾದ್ರೆ, ಸಿಲ್ವರು ಬೆಲೆ ಏರಿಕೆ ಆಯಿತು. ಗ್ರಾಮಿಗೆ ಎಂಬತ್ತ ಆರು ರೂಪಾಯಿ ಆಗಿದೆ, ಕೆ ಜಿಗೆ ಎಂಬತ್ತಾರು ಸಾವಿರ ರೂಪಾಯಿ ಆಗಿರುವಂತ ಬೆಳ್ಳಿಯ ದರ. ಸೊ ಬೆಳ್ಳಿ ಕೂಡ ಎಂಬತ್ತು ರೂಪಾಯಿ ಆಗಿತ್ತು, ನಂತರ ಎಂಬತ್ತ ಎರಡು ರೂಪಾಯಿ ಆಯಿತು, ಎಂಬತ್ನಾಲ್ಕು ಆಯಿತು, ಇವಾಗ ಎಂಬತ್ತಾರು ರೂಪಾಯಿ, ಸತತವಾಗಿ ಎರಡು ರೂಪಾಯಿ ರೈಸ್ ಹಾಕೊಂತ ಬಂದಿದೆ. ಇವತ್ತು ಗ್ರಾಮಿಗೆ ಎಂಬತ್ತಾರು ರೂಪಾಯಿ ಇರುವಂತ ಬೆಳ್ಳಿಯ ದರ. ಸೊ ಈ ಅಪ್ಡೇಟ್ಸು ನಿಮಗೆ ಆಗಸ್ಟ್ ಹದಿನೆಂಟನೇ ತಾರೀಕಿನ ಅಪ್ಡೇಟ್ಸ್ ಆಗಿರುವಂಥದ್ದು. ಸೊ ನಿಮಗೆ ಚಿನ್ನದ ಬೆಳ್ಳಿಯ ದರ ಆ, ಈ ಮುಖಾಂತರ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಚಿನ್ನದ ಆ, ದರ ಇನ್ನೂ ಕೂಡ ಏರಿಕೆ ಆಗುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ ಮಾರ್ಕೆಟಲ್ಲಿ. ಸೊ ನೋಡಿ, ವಿಡಿಯೋನ ಶೇರ್ ಮಾಡಿ. ಆ, ಚಿನ್ನ ಬೆಳ್ಳಿ ಖರೀದಿ ಮಾಡೋರಿದೆ ಅವ್ರಿಗೆ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗ್ಲಿ ನನ್ನ ಚಾನಲಿಂದ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.